ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜಮನೆತನಗಳ ಪರಿಚಯ ವಿಭಾಗದಲ್ಲಿ ನಮ್ಮ ಕನ್ನಡದ ಪ್ರಮುಖ ರಾಜವಂಶವಾದಂಥ ಹೊಯ್ಸಳರ ಬಗ್ಗೆ ತಿಳ್ಕೊಳ್ತೀವಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡೋದ್ರ ಮೂಲಕ ರಾಜಮನೆತನಗಳ ಪರಿಚಯ ಮಾಡ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹೊಯ್ಸಳರು, ಹೊಯ್ಸಳ ಒಂದು ರಾಜವಂಶ ಭಾರತದ ಇತಿಹಾಸದಲ್ಲಿ ಪ್ರಮುಖವಾದಂಥ ರಾಜವಂಶ. ಅದರಲ್ಲೂ ನಮ್ಮ ಕರ್ನಾಟಕದಲ್ಲೇ ಪ್ರಮುಖವಾದಂಥ ರಾಜವಂಶ ಮತ್ತು ಶಿಲ್ಪಕಲೆಗೆ ತನ್ನದೇ ಆದಂಥ ಕೊಡುಗೆಗಳನ್ನು ಕೊಟ್ಟಂಥ ರಾಜವಂಶ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಹೊಯ್ಸಳರ ರಾಜವಂಶದ ಸ್ಥಾಪಕ ಸಳ. ಸಳ ಈ ಒಂದು ವಂಶದ ಮೂಲ ಪುರುಷ. ಇವನು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಸೊಸೆ ಊರು, ಇವತ್ತೇನು ಅಂಗಡಿ ಅಂತ ಕರಿತೀವಿ, ಆ ಹಳ್ಳಿಯ ಬಳಿಯವನು ಈ ಸಳ. ಈ ಸಳ ಅವರ ಗುರುಗಳಾದಂಥ ಜೈನ ಮುನಿಯಾದಂಥ ಸುದತ್ತ ಮುನಿಯ ಆದೇಶದಂತೆ ಹುಲಿಯನ್ನ ಹುಲಿಯೊಡನೆ ಕಾದಾಡಿ ಅದನ್ನು ಕೊಂದು ಹೊಯ್ಸಳ ಆಯಿತು ಆ ರಾಜವಂಶ ಅನ್ನುವಂಥದ್ದು ಇತಿಹಾಸ. ಈ ವಂಶದ ಸ್ಥಾಪಕನಾಗಿರ್ತಾನೆ ಸಳ. ಇವರ ರಾಜಧಾನಿ ದ್ವಾರ ಸಮುದ್ರ ಅಥವಾ ದ್ವಾರ ಸಮುದ್ರ, ಬೇಲೂರು ಇವನ್ನ ಕೇಂದ್ರವಾಗಿಟ್ಕೊಂಡು ಈ ಹೊಯ್ಸಳರು ತಮ್ಮ ಆಡಳಿತವನ್ನು ಮಾಡ್ತಾರೆ. ಇವರ ರಾಜಲಾಂಛನ ಸಳನು ಹುಲಿಯನ್ನು ಕೊಲ್ಲುತ್ತಿರುವ ಸಳನು ಹುಲಿಯನ್ನು ಕೊಲ್ಲುವಂಥ ಚಿತ್ರ ಏನಿದೆ ಅದು ಹೊಯ್ಸಳರ ರಾಜಲಾಂಛನ. ಹೊಯ್ಸಳರ ಪ್ರಸಿದ್ಧ ದೊರೆ ನಮ್ಮ ವಿಷ್ಣುವರ್ಧನ. ವಿಷ್ಣುವರ್ಧನ ಹೊಯ್ಸಳ ವಂಶದ ಗಣ್ಯ ರಾಜ. ಅವನು ಚೋಳ ಪಾಂಡ್ಯರನ್ನು ಸೋಲಿಸ್ತಾನೆ. ಈ ಚೋಳರನ್ನು ಸೋಲಿಸ್ಬಿಟ್ಟು ಗಂಗವಾಡಿಯನ್ನು ಗೆದ್ಕೋತಾನೆ ನಮ್ಮ ವಿಷ್ಣುವರ್ಧನ. ಆ ಮೂಲಕ ಅವನು ಒಂದು ಬಿರುದನ್ನು ಪಡ್ಕೋತಾನೆ, ಅದೇ ತಲಕಾಡುಗೊಂಡ. ತಲಕಾಡುಗೊಂಡ ಅನ್ನುವಂಥ ಬಿರುದನ್ನು ಕೂಡ ಪಡ್ಕೊತಾನೆ ನಮ್ಮ ವಿಷ್ಣುವರ್ಧನ. ಚೋಳರನ್ನು ಸೋಲಿಸಿ ಗಂಗಾವಳಿಯನ್ನು ಗೆದ್ಕೊಬಿಟ್ಟು ಅವರಿಂದ ಅವನು ತಲಕಾಡು ಗಂಡ ಅನ್ನೋ ತಲಕಾಡು ಗೊಂಡ ಅನ್ನುವಂಥ ಬಿರುದನ್ನು ಪಡ್ಕೋತಾನೆ. ಈ ವಿಜಯದ ನೆನಪಿಗೋಸ್ಕರ ಅವನು ಏನು ಮಾಡ್ತಾನೆ, ತಲಕಾಡಿನಲ್ಲಿ ಕೀರ್ತಿನಾರಾಯಣ ದೇವಾಲಯವನ್ನು ಕಟ್ಟಿಸ್ತಾನೆ. ಬೇಲೂರಿನಲ್ಲಿ ಚೆನ್ನಕೇಶವ ಅಥವಾ ವಿಜಯನಾರಾಯಣ ದೇವಾಲಯವನ್ನು ಕಟ್ಟಿಸ್ತಾನೆ.
ರಾಜ್ಯವನ್ನು ವಿಸ್ತರಿಸಲು ಪ್ರಯತ್ನ ಮಾಡಿಬಿಟ್ಟು ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನಿಂದಲೂ ಕೂಡ ಸೋಲನ್ನು ಪಡ್ಕೋತಾನೆ ನಮ್ಮ ವಿಷ್ಣುವರ್ಧನ. ಇವನು ಈತನು ಜೈನ ಮತೀಯನಾಗಿದ್ದು ಅನಂತರ ವೈಷ್ಣವ ಪಂಥವನ್ನು ಸ್ವೀಕರಿಸ್ತಾನೆ. ಆದರೆ ಈತನ ರಾಣಿ ಏನು ಶಾಂತಲೆ ಏನಿರ್ತಾಳೆ ಅವಳು ಜೈನ ಮತದಲ್ಲಿಯೇ ಮುಂದುವರಿತಾಳೆ. ಈ ವಿಷ್ಣುವರ್ಧನ ಧರ್ಮ ಸಹಿಷ್ಣುವಾಗಿದ್ದು ಈತ ಶೈವ ಜೈನ ಮತಗಳಿಗೆ ಉದಾರವಾದಂಥ ಪ್ರೋತ್ಸಾಹವನ್ನು ನೀಡ್ತಾನೆ. ಮೂರನೆಯ ಬಲ್ಲಾಳನು ಹೊಯ್ಸಳ ವಂಶದ ಕೊನೆಯ ಅರಸನಾಗಿರ್ತಾನೆ. ಈತನು ಐವತ್ತು ವರ್ಷಗಳಷ್ಟು ಸುದೀರ್ಘ ಆಳ್ವಿಕೆ ನಡೆಸ್ತಾನೆ. ಇವನ ಕಾಲದಲ್ಲಿ ದಿಲ್ಲಿಯ ಸುಲ್ತಾನರು ಮೇಲಿಂದ ಮೇಲೆ ದಕ್ಷಿಣ ಭಾರತದ ಮೇಲೆ ರಾಜ್ ಒಂದು ದಂಡೆತ್ತಿ ಬರ್ತಾರೆ. ಅಂದರೆ ಅಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿಯಾದಂಥ ಮಲ್ಲಿಕ್ ಕಾಪರ್ ಬರ್ತಾನೆ. ಆ ಮೂಲಕ ಇಲ್ಲಿನ ದೇವಾಲಯಗಳು ಭಗ್ನಗೊಳ್ತವೆ. ಇಲ್ಲಿನ ಅಪಾರ ಸಂಪತ್ತನ್ನು ಅಲಾವುದ್ದೀನ್ ಖಿಲ್ಜಿಯ ಸೇನಾಧಿಪತಿಯಾದಂಥ ಮಲ್ಲಿಕ್ ಕಾಪರ್ ಸಂಪತ್ತನ್ನು ಸೂರೆ ಮಾಡಿಕೊಂಡು ಹೋಗ್ತಾನೆ, ಲೂಟಿ ಮಾಡ್ಕೊಂಡು ಹೋಗ್ತಾನೆ. ಈ ಒಂದು ಆಕ್ರಮಣಗಳ ಪರಿಮಾಣ ಪರಿಣಾಮವಾಗಿ ನಮ್ಮ ಹೊಯ್ಸಳ ರಾಜವಂಶ ಕೊನೆಯಾಗುತ್ತೆ. ಈ ಘೋರ ವಿಪತ್ತನ್ನು ಮೂರನೇ ಬಲ್ಲಾಳನೊಬ್ಬನೇ ಎದುರಿಸಬೇಕಾಗ್ತದೆ. ಆ ಮೂಲಕ ಏನಾಗ್ತದೆ, ಮೂರನೇ ಬಲ್ಲಾಳನು ಏಕಾಂಗಿಯಾಗಿ ಇದು ಮಾಡ್ತಾನೆ, ಹೋರಾಟವನ್ನು ಮಾಡ್ತಾನೆ. ಅವನ ಮಗ ನಾಲ್ಕನೇ ಬಲ್ಲಾಳನು ಸಾಶ ಸಾವಿರದ ಮುನ್ನೂರ ನಲವತ್ತಾರರಲ್ಲಿ ಮಧುರೆಯ ಸುಲ್ತಾನನೊಂದಿಗೆ ಹತನಾಗುವ ಮೂಲಕ ಹೊಯ್ಸಳರ ಒಂದು ಆಡಳಿತ ಅಂತ್ಯ ಆಗ್ತದೆ. ಇದಿಷ್ಟು ಅವರ ಒಂದು ಒಂದು ಆಡಳಿತ. ಅಂದರೆ ಮೂರನೆಯ ಬಲ್ಲಾಳನ ನಂತರ ಬಂದಂಥ ನಾಲ್ಕನೇ ಬಲ್ಲಾಳ ಈ ವಂಶದ ಕೊನೆಯ ದೊರೆ ಮತ್ತು ಆ ವಂಶದ ಒಂದು ಅಂತ್ಯ ಆಗ್ತದೆ. ಈ ಹೊಯ್ಸಳರ ಕೊಡುಗೆಗಳನ್ನು ನಾವು ನೋಡ್ತಾ ಹೋಗೋದಾದರೆ, ಹೊಯ್ಸಳ ಶೈಲಿಯ ನೂರಾರು ದೇವಾಲಯಗಳು ನಮ್ಮ ಕರ್ನಾಟಕದಲ್ಲಿ ಬರ್ತವೆ. ಅವುಗಳಲ್ಲಿ ಹಾಸನ ಜಿಲ್ಲೆಯ ಬೇಲೂರು, ಹಳೆಬೀಡು ಅಂದರೆ ಬೇಲೂರಿನ ಚೆನ್ನಕೇಶವ ದೇವಾಲಯ, ಹಳೆಬೀಡಿನ ಹೊಯ್ಸಳೇಶ್ವರ ದೇವಾಲಯ, ಸೋಮನಾಥಪುರದ ಕೇಶವ ದೇವಾಲಯ ಇವೆಲ್ಲವೂ ಕೂಡ ಹೊಯ್ಸಳರ ಕಾಲದ ಅತ್ಯಂತ ಶ್ರೇಷ್ಠ ಕಲೆಯಾಗಿದೆ. ಹೊಯ್ಸಳರ ಬಹುತೇಕ ದೇವಾಲಯಗಳನ್ನು ನಾವು ಹಾಸನ, ತುಮಕೂರು, ಮಂಡ್ಯ ಜಿಲ್ಲೆಗಳಲ್ಲಿ ನಾವು ನೋಡ್ಬೋದು. ಇವರು ಏನು ನಾವು ಬೇಲೂರಿನ ವಿಜಯನಾರಾಯಣ ಮೂರ್ತಿಯನ್ನು ನೋಡ್ಬೋದು. ಮತ್ತು ಬೇಲೂರಿನ ದೇವಾಲಯದ ಮುಖ್ಯ ಆಕರ್ಷಣೆ ಯಾವುದಪ್ಪ ಅಂದರೆ ಮದನಿಕ ವಿಗ್ರಹಗಳು. ನಾನಾ ಭಂಗಿಗಳಲ್ಲಿರುವಂಥ ರಮ್ಯವಾದಂಥ ವಿಗ್ರಹಗಳೇನಿದ್ದಾವೆ, ನಾವು ಶಿಲಾಬಾಲಿಕೆ ಅಂತ ಹೇಳ್ತೀವಿ, ಅದನ್ನು ಮದನಿಕ ವಿಗ್ರಹಗಳು ಅಂತ ಕರಿತೀವಿ, ಅವನ್ನು ನಾವು ನೋಡ್ಬೋದು. ಮತ್ತು ಇವರು ಈ ಹೊಯ್ಸಳರು ಆ ಒಂದು ಅಸಂಖ್ಯವಾದಂತಹ ದೇವಾಲಯಗಳನ್ನು ಬಳಪದ ಕಲ್ಲಿನಿಂದ ರಚಿಸಿದ್ದಾರೆ. ಶಿಲ್ಪಿಗಳು ಅಲಂಕ ಅಲಂಕಾರಕ್ಕೆ ಹೆಚ್ಚು ಒತ್ತು ನೋಡಿದ ನೀಡಿದ್ದಾರೆ. ಹೊರಗೋಡೆಯ ಕೆಳಗಿನ ಭಾಗದಲ್ಲಿ ಆನೆಗಳು, ಕುದುರೆಗಳು, ಸವಾರರು, ಲತತೋರಣಗಳು, ಸಿಂಹಮುಖ ಮುಂತಾದ ಉಬ್ಬು ಶಿಲ್ಪಗಳ ಮೂಲಕ ಅವರು ಆಕರ್ಷಣೆಯನ್ನು ಹೆಚ್ಚಿಸಿದ್ದಾರೆ ತಮ್ಮ ಶಿಲ್ಪಕಲೆಯನ್ನು ಅಂಥೇಳಿ ನಾವು ನೋಡ್ಬೋದು. ಇದಿಷ್ಟು ಅವರ ಶಿಲ್ಪಕಲೆ. ಇವರ ಸಾಹಿತ್ಯವನ್ನು ನೋಡೋದಾದರೆ ಕನ್ನಡದ ಕವಿಚಕ್ರವರ್ತಿಯಾದಂಥ ಜನ್ನ ಈ ಕಾಲದವನು ಯಶೋಧರ ಚರಿತ್ರೆಯನ್ನು ಬರೀತಾನೆ. ರಾಘವಾಂಕ ಷಟ್ಪದಿಯ ಒಂದು ಬ್ರಹ್ಮ, ಅವನು ಹರಿಶ್ಚಂದ್ರ ಕಾವ್ಯ ಮುಂತಾದ ಇತರ ಕಾವ್ಯಗಳ ಮೂಲಕ ಕನ್ನಡ ಸಾಹಿತ್ಯವನ್ನು ಬೆಳಗಿದ್ದಾನೆ. ಇನ್ನು ಹರಿಹರ ಹರಿಹರ ಅಂದಾಗ ನಮಗೆ ಗೊತ್ತು ರಗಳೆ ರಗಳೆ ಬರ್ತದೆ ಕನ್ನಡದಲ್ಲಿ. ಆ ರಗಳೆ ಬರುತ್ತದಲ್ಲ, ಆ ರಗಳೆಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡಿ ಒಬ್ಬ ಪ್ರಖ್ಯಾತ ಕವಿಯಾಗಿದ್ದಾನೆ. ರಗಳೆಯ ಕವಿ ಅಂತಲೇ ಬಿರುದನ್ನು ಪಡ್ಕೊಂಡಿದ್ದಾನೆ ಹರಿಹರ. ಜನ್ನ ಕವಿಚಕ್ರವರ್ತಿಯ ಪೌರಾಜ ಪನ್ನ ರನ್ನ ಜನ್ನ ಅಂದರೆ ಜನ್ನ ಕವಿಚಕ್ರವರ್ತಿಯಾಗಿ ಹೆಸರುವಾಸಿಯನ್ನು ಪಡೆದಿದ್ದಾನೆ. ಇದಿಷ್ಟು ಅವರ ಹೊಯ್ಸಳರ ಕಾಲದ ಒಂದು ಸಾಹಿತ್ಯ. ಈ ಹೊಯ್ಸಳ ಕಾಲ ಕಾಲದಲ್ಲಿ ಜಕಣಾಚಾರಿ ಅನ್ನುವಂಥ ಒಬ್ಬ ಶಿಲ್ಪಕಾರ ಅಥವಾ ಶಿಲ್ಪಿಗಾರ ಇದ್ದ. ಅವನು ತನ್ನ ಕಲೆಯ ಮೂಲಕ ಆ ಕಾಲದಲ್ಲಿ ಪ್ರಸಿದ್ಧಿಯನ್ನು ಹೊಂದಿರ್ತಾನೆ. ಈ ಜಕಣಾಚಾರಿ ತನ್ನ ಹೆಂಡತಿ ಹಾಗೂ ಗಂಡು ಮಗುವನ್ನು ಬಿಟ್ಟು ಊರೂರು ಅಲಿತಾ ಇರ್ತಾನೆ. ಅಲ್ಲಲ್ಲಿ ದೇವಾಲಯಗಳನ್ನು ನಿರ್ಮಿಸುತ್ತಾ ಹತ್ತಾರು ವರ್ಷಗಳಷ್ಟು ಕಳೀತಾ ಇರ್ತಾನೆ. ಹತ್ತಾರು ವರ್ಷಗಳು ಕಳೀತಾನೆ. ತನ್ನ ಹೆಂಡತಿ ಮಕ್ಕಳನ್ನು ಬಿಟ್ಟಿರ್ತಾನೆ, ಬಿಟ್ಟು ಹೋಗಿರ್ತಾನೆ. ಒಮ್ಮೆ ಅವನು ಹೊಯ್ಸಳ ರಾಜಧಾನಿಯಲ್ಲಿ ದೇವಾಲಯವೊಂದನ್ನು ನಿರ್ಮಾಣ ಮಾಡಬೇಕಾದ್ರೆ ಅವನ ಮಗ, ಈ ಜಕಣಾಚಾರಿಯ ಮಗ ಡಂಕಣಾಚಾರಿ ಅಂತ ಇರ್ತಾನೆ. ಅವನು ತಂದೆಯನ್ನು ಹುಡುಕುತ್ತಾ ಅಲೆದಾಡಿ ಅಲ್ಲಿಗೆ ಬರ್ತಾನೆ. ಇವನು ಶಿಲ್ಪವಿದ್ಯೆಯಲ್ಲಿ ಪ್ರವೀಣನಾಗಿರ್ತಾನೆ ಡಂಕಣಾಚಾರಿ. ಮಂದಿರದಲ್ಲಿ ಪ್ರತಿಷ್ಠೆ ಮಾಡಲು ಜಕಣಾಚಾರಿ ಸಿದ್ಧಪಡಿಸಿದ್ದಂಥ ಮೂರ್ತಿಯನ್ನು ಕಂಡಂಥ ಅವನು ಅದರಲ್ಲಿ ದೋಷವಿದೆ ಅಂಥೇಳಿ ಡಂಕಣಾಚಾರಿ ಜಕಣಾಚಾರಿಗೆ ಹೇಳ್ತಾನೆ. ಅಂದರೆ ಅವನಿಗಿನ್ನೂ ಗೊತ್ತಿಲ್ಲ ಅವನ ತಂದೆ ಅವರು, ಇವನಿಗೆ ಜಕಣಾಚಾರಿಗೆ ಇವನೇ ಡಂಕಣಾಚಾರಿನೇ ನನ್ನ ಮಗ ಅಂತ ಗೊತ್ತಿಲ್ಲ. ಬಟ್ ಇವನು ಹುಡುಕಾಟ ಮಾಡುವಂಥ ಸಂದರ್ಭದಲ್ಲಿ ಆ ಜಕಣಾಚಾರಿ ಮಾಡಿರುವಂಥ ಆ ಒಂದು ವಿಗ್ರಹವನ್ನು ದೋಷವಿದೆ ಅಂತ ಹೇಳ್ತಾನೆ ಡಂಕಣಾಚಾರಿ. ಆಗ ಜಕಣಾಚಾರಿ ಹೇಳ್ತಾನೆ, ಅದರಲ್ಲಿ ಏನು ದೋಷ ಇದೆ ಅಂತ ನೀನು ತೋರಿಸ್ಕೊಟ್ರೆ ನನ್ನ ಕೈಯನ್ನು ಕತ್ತರಿಸ್ಕೊಳ್ಳೋದಾಗಿ ಜಕಣಾಚಾರಿ ಪಣ ತೊಡ್ತಾನೆ. ಚಂದನವನ್ನು ಅದರ ಮೇಲೆ ಮೂರ್ತಿಯ ಮೇಲೆ ಬಿಟ್ಟಾಗ ಅದು ಹೊಟ್ಟೆಯ ಭಾಗಕ್ಕೆ ಬಳಿದಾಗ ಚಂದನ ಏನಾಯಿತು, ಒಕ್ಕಳಿನ ಭಾಗದಲ್ಲಿ ಮಾತ್ರ ಹಸಿಯಾಗಿ ಉಳಿತು. ಆ ಭಾಗದಲ್ಲಿ ವಿಗ್ರಹವನ್ನು ಒಡೆದಾಗ ಅದು ಟೊಳ್ಳಾಗಿದೆ. ಟೊಳ್ಳಾಗಿದ್ದನ್ನು ಅದರಲ್ಲಿ ಸ್ವಲ್ಪ ನೀರು, ಮರಳು ಮತ್ತು ಕಪ್ಪೆ ಇದ್ದುದನ್ನು ಕಂಡ ಜಕಣಾಚಾರಿ ತನ್ನ ಕೈಯನ್ನೇ ತತ್ಕ್ಷಣ ಕತ್ತರಿಸ್ಕೊಂಡ. ಜಕಣಾಚಾರಿ ತನ್ನ ತಂದೆ ಎಂದು ಡಂಕಣಾಚಾರಿಗೂ, ಆ ಹುಡುಗ ತನ್ನ ಮಗನೆಂದು ಜಕಣಾಚಾರಿಗೂ ತಿಳಿದಿದ್ದು ಆಮೇಲೆ. ಮುಂದೆ ಜಕಣಾಚಾರಿ ತನ್ನ ಹುಟ್ಟೂರಿನಲ್ಲೇ ಒಂದು ಕೈಯಲ್ಲೇ ಕೇಶವ ದೇವಾಲಯವನ್ನು ಕಟ್ತಾನೆ. ಅದು ಪೂರೈಸುತ್ತಾ ಬಂದ ಹಾಗೆ ಅವನ ಕೈ ಮೊದಲಿನಂತೆ ಬೆಳೆಯಿತು ಅನ್ನುವಂಥದ್ದು ಇತಿಹಾಸದಲ್ಲಿ ತಿಳಿದು ಬರುತ್ತದೆ. ಇದಿಷ್ಟು ಹೊಯ್ಸಳರ ಕಾಲದ ಒಂದು ವಿಚಾರ. ಮತ್ತೊಂದು ರಾಜವಂಶದ ಪರಿಚಯದೊಂದಿಗೆ ಮುಂದಿನ ತರಗತಿಯಲ್ಲಿ ಸಿಗ್ತೇನೆ. ಧನ್ಯವಾದಗಳು.